ವನವು ಪುಡಿ ಪುಡಿ ಗೈಯುತ್ತಿರಲಾಮನಿಪ ನವರದ ಬರಲು ಬರದೆ ದಿನ ಕೇಳಿದ ಪರಹರುಷದಿನ
ವನ ಪುಡಿ ಪುಡಿಗೈದಿದ್ದೇನೆ, ಹೋಗಿ ಹೇಳುವೆ ನೋಡು.
ಗುರುತರ ಕೋಪದಲ್ಲಿ ಗುರುತರ ಕೋಪದಲ್ಲಿ ಕಿರಿದಿಗ ಮೋದಿಯು ಕೈದಿಗ ಕಾರ್ಯವು ಪಿಡಿದಾಯಿತೆ ಫಲರ. ನೋಡಿ ಮರುತಸುತ್ತನು ನೋಡಿ ಮರುತಾಸುತನು ಪೋಷಣೆ ಕೂಡಿ ಓಲಗ ನಿಂತ ಕೆಳಗೆ ನೋಡಿ ಎನಗೆ ಬಂದ ನಾಡಿಗುತ್ತಿರೋ
ಆ ವ್ಯಕ್ತಿಯೇ, ನಿನ್ನ ಆಭೂಷಣವನ್ನು ಗಮನಿಸಿದ್ರೆ ಶ್ರೇಷ್ಠನಾದವನು ಇದ್ದಿರಬೇಕು ಅಂತ ಅನ್ನಿಸ್ತದೆ.
ಹ್ಮ್
ಯಾರು ನೀನು ಹೇಳು?
ನನ್ನ ಪರಿಚಯ ಬೇಕಾ ನಿನಗೆ?
ಕ್ಷೀರಸಾಗರ ಮಧ್ಯದ ತತ್ತೋಂ ತತಿ ಗೊತ್ತ ಕತ್ತೈ ತತ್ತೋಂ ತತಿ ಗೊತ್ತಾದೆ ತಗಡ ತಗ ತರಗಿಡ ತತ್ತೋಂ ತತಿ ಗೊತ್ತ ಕತ್ತೈಯ ತೈಯ ದಿನ ತತ್ತೋಂ ತತಿ ಗೊತ್ತ ಆದೆ ನಿನ್ನತೆ ಕ್ಷೀರಸಾಗರ ಮಧ್ಯದಿ ಕ್ಷೀರಸಾಗರ ಕ್ಷೀರಸಾಗರ ಮಧ್ಯದಿ ಶೋಭಿಸುತ್ತಿಗ ದ್ವಾರಕಾ ಪಟ್ಟಣದಿ ಶೋಭಿಸುತ್ತಿಗ ದ್ವಾರಕಾ ಪಟ್ಟಣದಿ. ಆ ಆ ಭೂರಿ ಪರಾಕ್ರಮಿ ಬಲರಾಮಯಂಬರು ಭೂರಿ ಪರಾಕ್ರಮಿ ಭೂರಿ ಪರಾಕ್ರಮಿ ಬಲರಾಮಯಂಬರು ಯಾರು ನೀನೇನಾಗರು ಯಾರು ನೀ ಎನಗರು.
ಕ್ಷೀರಸಾಗರ ಮಧ್ಯದಿ ಶೋಭಿಸೋತಿಗ ದ್ವಾರಕಾ ಪಟ್ಟಣದಿ.
ಅಯ್ಯ ಕಪಿಯೇ, ವರ್ತಮಾನವನ್ನು ಕೇಳಿ ಈ ಕಡೆಗೆ ಧಾವಿಸಿ ಬಂದವ.
ಹ್ಮ್ ಆಹಾ.
ನಿನ್ನ ಊಹೆ ಸತ್ಯವಾದದ್ದು, ಒಬ್ಬ ಶ್ರೇಷ್ಠ ವ್ಯಕ್ತಿಯ ಇರಬಹುದು ಎನ್ನುವುದಾಗಿ.
ಹ್ಮ್ ಹಾ.
ಯಾಕೆ ಕೇಳಿದ್ರೆ ಬಂದವರನ್ನೆಲ್ಲ ಬಡಿದಟ್ಟಿದವ ನೀನಿದ್ದೀಯ.
ಹ್ಮ್ ಹ್ಮ್
ಕಾಣುತ್ತಾ ಇದೆಯಲ್ಲ ಕ್ಷೀರಸಾಗರ ಮಧ್ಯದಿ ಶೋಭಾಯಮಾನವಾಗಿ ಶೋಭಿಸ್ತಾ ಇರುವುದು ಈ ದ್ವಾರಕಾ ಪಟ್ಟಣ.
ಹಾ ಹಾ. ಓಹೋ.
ಹಲವು ದ್ವಾರಗಳಿಂದ ನಿರ್ಮಿತವಾದದ್ದು.
ಹ್ಮ್
ಈ ದ್ವಾರಕಾ ಪಟ್ಟಣದ ಅಧಿಕಾರಿ ನಾನು, ಭೂರಿ ಫಲಾನ್ವಿತ ಬಲರಾಮ ಅಂತ ನನ್ನನ್ನು ಕರೀತಾರೆ, ಸಂಕರ್ಷಣ ಅಂತ ಕರೀತಾರೆ.
ಹಾ. ಓ, ನಿನ್ನ ಹೆಸರು? ಹಾ. ಓಹೋ ಹೋ. ಹಾ.
ಹೀಗೆಲ್ಲ ಅನೇಕ ನಾಮಾವಳಿಗಳನ್ನು ಹೊಂದಿದವ ನಾನಿದ್ದೇನೆ.
ಹಾ.
ಆಶ್ಚರ್ಯ ಏನು ಗೊತ್ತಾ?
ಏನ್?
ವನದಲ್ಲಿರುವಂತ ವನಪಾಲಕರನ್ನು ಬಡಿದಟ್ಟಿದ್ದೀಯ.
ಹ್ಮ್
ನಾವು ಆಗಾಗ ಕಾಣ್ತಾ ಇರುವ ಮಂಗ ಅಲ್ಲ, ವಿಶೇಷತೆ ಉಂಟು ನಿನ್ನಲ್ಲಿ.
ಹ್ಮ್ ಹ್ಮ್ ಹಾ.
ಆದ್ರಿಂದ ನಿನ್ನಲ್ಲಿ ಪ್ರಶ್ನಿಸ್ತಾ ಇದ್ದೇನೆ, ಯಾರು ನೀನು?
ಹಾ. ಹಾ.
ಈ ವನ ಪುಡಿ ಮಾಡುವುದಕ್ಕೆ ಕಾರಣ ಏನು ಹೇಳು.
ಹ್ಮ್ ದ್ವಾರಕೆ ಇದು.
ಆ
ದ್ವಾರಕೆ ಸರ್ವಾಧಿಕಾರಿ ಬಲಭದ್ರ.
ಆ ನಾನು
ಅದು ಬರೇ ಬಲರಾಮ ಅಲ್ಲ, ಭೂರಿ ಬಲಾನ್ವಿತ.
ಆ ಭೂರಿ ಫಲಾನ್ವಿತ.
ಹಾ ಹಾ
ಅದು ನನ್ನ ಹೆಸರು ಹೇಗೆ ಬಂತು ಗೊತ್ತಾ?
ಹಾ.
ಸಂಕರ್ಷಣ ಎನ್ನುವ ನಾಮವಾದರೂ ಕೂಡ ನನ್ನ ಫಲದ ಕುರಿತಾಗಿ ಭಯಗೊಂಡಂತವರು ನಮ್ಮವರು ಬಲರಾಮ.
ಹಾ. ಓ ಹೋ ಹೋ. ಹಾ. ಹಾ. ಹಾ ಹಾ.
ಫಲಕ್ಕೆ ಮತ್ತೊಂದು ಹೆಸರು ಯಾವುದು ಅಂತ ಕೇಳಿದ್ರೆ ಬಲರಾಮ ಎನ್ನುವುದಾಗಿ.
ಹಾ. ಆ ರೀತಿ ಪ್ರತೀತಿ.
ನಿತ್ತಿನ ಮೇಲೆ ಮುತ್ತಿನ ಕಿರೀಟವನ್ನು ಹೊತ್ತು ರಾರಾಜಿಸ್ತಾ ಇದ್ದೇನಂತಾದ್ರೆ ಈ ನಾಡಿನ ಪ್ರಭು ವಿಭು ನಾನಿದ್ದೇನೆ.
ಹ್ಮ್ ಅರ್ಥ ಆಯ್ತು.
ಯಕ್ಕಚಿತ ಮಂಗ ನೀನು.
ಆ ಯಕಶ್ಚಿತ್ತ ಅಲ್ಲ, ನಾನು ಯಾರು ಗೊತ್ತಾ?
ಯಾರ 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 ಹೇಳ ಯಾರ?
ಶ್ರೀರಾಮಚಂದ್ರನನು ತೋಂತದಿಗುತಕತೈ ದಿನ ತತ್ತೋಂತದಿಗುತಕತೈ ದಿನ ದಿನತೈ ಶ್ರೀರಾಮಚಂದ್ರನನು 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 ಸೇವೆಯ ಗೈವ ಮಾರುತಿ ಎಂಬವನು, ಸೇವೆಯ ಗೈವ ಸೇವೆಯ ಗೈವ ರಾಮನ ಸೇವೆಯ ಗೈವ ಮಾರುತಿ ಎಂಬವನು
ಸೇವೆಯ ಗೈವ
ಮಾರುತಿ ಮಾರುತಿ ಎಂಬವನು ಮಾರುತಿ ಮಾರುತಿ ಎಂಬವನು. ಭೂರಿ ಪರಾಕ್ರಮಿ ನಿನ್ನಿ ಬಲ ಭೂರಿ ಪರಾಕ್ರಮಿ ಭೂರಿ ಪರಾಕ್ರಮಿ ನಿನ್ನಿ ಬಲವ ನಿವಾರಿಸಿ ಕೊಡುವೆ ನಾನು, ನಿವಾರಿಸಿ ಕೊಡುವೆ ನಾನು, ನಿವಾರಿಸಿ ಕೊಡುವೆ ನಾನು.
ಬಲವ.
ಶ್ರೀರಾಮಚಂದ್ರನನು ಸೇವೆಯ ಗೈವ ಮಾರುತಿ ಎಂಬವನು.
ಅಯ್ಯ ಪ್ರಭು ಶ್ರೀರಾಮಚಂದ್ರ ತ್ರೇತೆಯಲ್ಲಿ ತನ್ನ ಸತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಅಮೋಘವಾದಂತಹ ಸಾಧನೆಯನ್ನು ಮಾಡಿದವ, ಲೋಕಕಂಟಕನಾಗಿ ಬರೆದಾಡಿದಂತಹ ರಾವಣೇಶ್ವರನ ಕೊಂದು ಕಳೆದವ.
ಹ್ಮ್ ಹಾ ಹಾ ಹ್ಮ್ ಹಾ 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 ಹಾ
ಆತನನ್ನು ಅನನ್ಯ ಪ್ರಪತ್ತಿಯಿಂದ ಸೇವೆ ಮಾಡುತ್ತಾ ಇರುವಂತಹ ಹನುಮಂತ ಅಂತ ಹೇಳಿದ್ರೆ ನಾನು.
ಹ್ಮ್ ಹಾ ಹನುಮಂತ.
ಹೌದು, ಯಾವತ್ತು ರಾಮನ ಸೇವಕನಾಗಿಯೇ ಕಾಲ ಕಳೀತಾ ಇದ್ದವ ನಾನು.
ಓಹೋ. ಆ ಹ್ಮ್
ಹಾಗೆ ಆ ರಾಮನನ್ನು ಕಾಣಬೇಕನ್ನುವಂತಹ ಆತುರದಿಂದ ಕಾತರತೆಯಿಂದ ಬರುತ್ತಿರುವ ಹೊತ್ತಿಗೆ ಗೊತ್ತಾಯಿತು ನೀನೊಬ್ಬ ಇಲ್ಲಿದ್ದಿ.
ಹ್ಮ್ ಹ್ಮ್ ಆ
ಮಾತ್ರ ಅಲ್ಲ, ನೀನೇ ಹೇಳಿಕೊಂಡ ಹಾಗೆ ಭೂರಿ ಬಲಾನ್ವಿತನಿದ್ದಾನೆ.
ಹ್ಮ್ ಹ್ಮ್ ಆ ಆ
ಮಾತ್ರ ಅಲ್ಲ, ಬಲ ಇದ್ರೆ ಅಪರಾಧ ಇಲ್ವೇ ಇಲ್ಲ. ಆದ್ರೆ ತಾನೇ ಶ್ರೇಷ್ಠನಿದ್ದೇನೆ, ತಮ್ಮಲ್ಲೇ ಬೇಕಾದಷ್ಟು ಉಂಟು ಎನ್ನುವುದನ್ನು ಪ್ರಪಂಚ ಮುಖಕ್ಕೆ ತೋರಿಸಿಕೊಟ್ಟು ಅಹಂಕಾರಿಯಾಗುತ್ತಾನಂತಾದ್ರೆ ಅವನ ಅಹಂಕಾರ ಮುರಿಬೇಕಾ ಬೇಡವಾ?
ಹ್ಮ್
ಸಹಿಸಿಕೊಳ್ಳಿಕ್ಕೆ ಆಗಲಿಲ್ಲ ನನಗೆ. ಏನ್ ಮಾಡುವುದು ಹೇಳಬಾರ್ದು ಅಂತ ಉಂಟು, ಹೇಳದೇ ಇದ್ರೆ ಗತಿ ಇಲ್ಲ.
ಹೇಳ
ನಿನ್ನ ಬಲವನ್ನು ಮುರಿಯುತ್ತಾನೆ.
ಮುಚ್ಚಬಾಯ್.
ಪುಂಡವನಗಳನ್ನು ದ್ವಿಜನನ್ನು ಚೆಂಡಾಡಿ ಕಳೆದಿಯನು, ದ್ವಿಜನನ್ನು ಚೆಂಡಾಡಿ ಕಳೆದಿಯನು. ಮಂಡೆಯ ಒಳಗೆ ಕೊರಗುವೆನಲ್ಲಿಗೆ ಖಂಡಿತ ಗೋಡೆಂದ
ಪುಂಡವಾನರ ನೀನು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಏನು ಹನುಮನ ಕುರಿತಾಗಿ ಏನ್ ತಿಳಿಯದೆ ಹೋದ ಹೆಡ್ಡ ನಾನು ಎನ್ನುವುದಾಗಿ ಭಾವಿಸಿದ್ಯಾ?
ನಾನು ಪುಂಡನ? ಹಾ,
ಬಂದ ಬಂದವ ವನವನ್ನು ಹಾಳು ಮಾಡಿದ್ದೀಯ ಅಂತಾದ್ರೆ ಯಾರು ಬರುವುದಲ್ಲ, ನಿನ್ನನ್ನು ಬಡಿದಕ್ತೇನೆ ಈಗ.
ನೀ ಬರ್ಬೇಕು ಅಂತಲೇ, ನೀ ಬರ್ಬೇಕು ಅಂತ. ನಾನು ನಾನು ಪುಂಡನ?
ಮತ್ತೆ
ನೀನ್ ನಿನ್ನ ದಂಡನ ಆಗ್ತಾ ಈಗ. ಯಾರು ಪುಂಡ? ಯಾರು? ಏಯ್ ಎಡಬಲ್ಲ ಪುಂಡ. ಈಗ ದಂಡ ಪಿಂಡ ನೀನಾದದ್ದಲ್ವೋ? ಇದೋ ನಿನ್ನ ಹಲಾಯುಧ ನನ್ನ ಕೈಯಲ್ಲುಂಟು, ಬೇಕಿದ್ರೆ ಬಾ.
ಎಡಬಲವಾನು ನೋಡುತ್ತಾ ಎಡ ಬಲ ಎಡ ಬಲ ಎಡ ಬಲವಾನು ನೋಡುತ್ತಾ ಬೀಳುತ್ತೇಳುತ್ತಾ ಒಡನೆ ಮೆಲ್ಲಡಿ ಇಡುತ್ತಾ ಪಿಡಿವಾಯುಧವನು ಸ್ಮರಿಸುತ್ತಾ ಆಲಯ ಕೈದು ಮಿಟು ಮಿಟುಕಿದ ನಡುತ್ತಾಗ.
ಒಂದು ರೀತಿಯ ಸಮಾಧಾನ ನನಗೆ. ಯಾರು ನೋಡ್ಲಿಲ್ಲಲ್ವ?
ಅಣ್ಣಯ್ಯ ನಮೋ ನಮಃ.
ಕೃಷ್ಣ, ನೀನೆಷ್ಟೊತ್ತು ಬಂದ್ಯಾ?
ನಾನು ನಾನು ಈಗಷ್ಟೇ ಬಂದೆ ಅಣ್ಣಯ್ಯ.
ಅವರೊಟ್ಟಿಗೆ ನಾನು ಬಂದೆ.
ನಮಸ್ಕಾರ ಸ್ವಾಮಿ.
ಇರ್ಲಿ ಇರ್ಲಿ,
ಉಪಚಾರ ಮಾಡೋಣ ಅಂತ ಹೇಳಿದ್ರೆ ಸರಿಯಾದ ಪ್ರದೇಶವೂ ಇದಲ್ಲ.
ಹಾ, ಇದಲ್ಲ ಇದಲ್ಲ
ಎಲ್ಲ ಉಪಚಾರ ಮೊದಲೇ ಸರಿ ಆಗಿದೆ ನಮ್ಗೆ.
ಅಣ್ಣ. ಓ ಅಣ್ಣ, ಅಣ್ಣ ಮಂಗನಡಿಲಿಕ್ಕೆ ಹೋಗಿದ್ದಾನೆ ಅಂತ ಕೇಳಿದ್ದೇವೆ.
ಯಾರು?
ಅದು ಬಲರಾಮ ಅಣ್ಣಯ್ಯ.
ಮಂಗ.
ಹೌದು ಅಣ್ಣ, ಮಂಗ ಎಲ್ಲಿ?
ಅಣ್ಣ ಮಂಗನೇ ಆದದ್ದು ಇವತ್ತು.
ಯಾಕಣ್ಣ ಏನಾಯ್ತು?
ಅದೇ
ಎಂತ ಬಲರಾಮ ಎಲ್ಲ ಸ್ವಲ್ಪ ಊದ್ಕೊಂಡಿದೆ.
ಮುಟ್ಟಬೇಡ ಸ್ವಾಮಿ, ಮುಟ್ಟಬೇಡಿ.
ಅಲ್ಲ, ಮುಖದ ಮೇಲೆಲ್ಲ ಬರ್ಚಿದ ಹಾಗುಂಟು. ಅಣ್ಣ, ನಿಮ್ಮ ಹಲಾಯುಧ ಎಲ್ಲಿ ಹೋಯ್ತಣ್ಣ?
ಓ, ಹಲ ಇಲ್ಲ ಅಲ್ಲ,
ಹಲ ಹಾ
ಆಯುಧ ಜೋರಾದ ಗಾಳಿ ಬೀಸ್ತಾ ಉಂಟೋ ಇಲ್ವೋ?
ಈಗ ದರ ಮಾತ್ರ.
ಹೌದೌದು.
ಅದು ಓ ಆ ಮರದ ಟೊಂಗೆ ಮೇಲಿದೆ.
ಓ ಅದು ಹಾಗ ಯಾಕೆ?
ನಾನಿಲ್ಲಿ ಕುಳಿತದ್ದು ಯಾಕೆ ಗೊತ್ತಾ? ಎಷ್ಟೊತ್ತು ಗಾಳಿ ಬರ್ತದೆ, ನಾನು ಮನೆಗೆ ಹೋಗುವುದಕ್ಕಾಗ್ತದೆ ಅಂತ ಕುಳಿತಿದ್ದೇನೆ.
ಹಾ, ಅದು
ಓ, ಗಾಳಿ ಬಂದ್ರೆ ನಿನ್ನ ಹಲ ಬೀಳ್ತದೆ.
ಆ ಬಿದ್ದಾಗ ಅದನ್ನು ತೆಗೆದುಕೊಂಡು ಹೋಗೋಣ ಎನ್ನುವುದಾಗಿ.
ಈಗ ಹಲ ಇಲ್ಲ, ದರ ಮಾತ್ರ.
ಸ್ವಾಮಿ, ಅಲ್ಲ, ಅದು ಆದದ್ದು ಹಾಗೆ. ಕಲ್ತದ್ದು ಹೆಚ್ಚಾಯ್ತು, ಕಾಲು ಮೇಲಾಯ್ತು, ಗಾಳಿ ಬರ್ಬೇಕೆ ಮನೆಗೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಆಗಿದೆ ಈಗ.
ದೊಡ್ಡವರ ಪರಿಸ್ಥಿತಿ ಎಲ್ಲ ಹೀಗೆ.
ಅಣ್ಣ ಕುಳಿತು ಮಾತು ಅಲ್ಲ, ತಡ ಮಾಡುದಲ್ಲ.
ಕೃಷ್ಣ ಕೃಷ್ಣ ಕೃಷ್ಣ, ತಡ ಮಾಡಬೇಡ. ನಾರದರನ್ನು ನಿಂತು ದಣಿಸುವುದಲ್ಲವೇ ಅಲ್ಲ, ಕರ್ಕೊಂಡು ಹೋಗು ಉಪಚಾರ.
ಹಾ, ಅಲ್ಲ, ನಾ ಕರ್ಕೊಂಡು ಹೋಗ್ತೇನೆ, ನೀ ಕುಳಿತುಕೊಂಡು ದಣಿಯುವುದು ಯಾಕೆ? ಅಲ್ಲ, ಎದ್ದು ಬಾ, ಎದ್ದು ಬಾರಣ್ಣ, ಎದ್ದು ಬಾರಣ್ಣ.
ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇನೆ.
ಅಣ್ಣ, ಈ ಎಡಗಾಲೇ ಹಾಗಾದದ್ದು ಯಾಕಣ್ಣ? ಎಡಗಾಲಿಗೆ ಪೆಟ್ಟಾದದ್ದು ಯಾಕಣ್ಣ?
ನಿನ್ನ ಅಣ್ಣ ಯಾವಾಗಲೂ ಎಡಗಾಲೆ ಮುಂದಿಡುವುದು.
ಹಾ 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 ಅಲ್ವಾ?
ಅಣ್ಣ, ಎಡಗಾಲಿಗೆ ಏನಾಯ್ತಣ್ಣ?
ಮಂಗನೊಡನೆ ಕಾಡಾಕಾಡಿ ಹೋರಾಟ.
ಹೋರಾಟ.
ಆ ಮಂಗನ್ ಒಂದ್ ಕೊಂದಾಕ್ದಿಯಾ, ಮಂಗನ್ ಹೊಡೆದಾಕ್ಬಾರ್ದು ಮಾರಾಯ.
ಒಂದು ಹಾಕಬೇಕು ಅಂತಲೇ ಬಂದಿದ್ದೇನೆ ನಾನು.
ಹಾ, ಏನಾಯ್ತು?
ಆದ್ರೆ ಏನ್ ಮಾಡುದು, ಮಂಗ ಎನ್ನುವ ಕಾರಣಕ್ಕಾಗಿ ಪೆಟ್ಟು ಕೊಡುವ ಮನಸ್ಸೇ ಬರಲಿಲ್ಲ.
ಹ್ಮ್ ಹಾ, ಮತ್ತೆ?
ಆದ್ರೆ ಆ ಮಂಗ ಎಲ್ಲ ನಾನು ಹಲ ಇದು ಇಟ್ಟಿದ್ನೋ ಇಲ್ವೋ,
ಹಾ,
ಹಾ,
ಆ ಹಲ ಇದು ಹಿಡಿದಿದ್ದು ನನ್ನ ಎಡಕ್ಕನ ಕಾಲಿಗೆ ಹೊಡೆದದ್ದು.
ಅಯ್ಯಯ್ಯೋ, ಎಡಕಿನ ಕಾಲಿಗೆ ಹೊಡಿತಾ?
ಹೌದು,
ಅದು ಎಡಕಿನ ಕಾಲಿಗೆ ಯಾಕೆ ಹೊಡಿತದು?
ಯಾಕೆ ಹೊಡಿತು ಅಂತ ಕೇಳಿದ್ರೆ ಮಂಗನಿಗೆ ಗೊತ್ತಾಗ್ತದೆ, ಎಡಕ್ಕೆ ಯಾವುದು ಬಲಕ್ಕೆ ಯಾವುದು ಅಂತ ಮಂಗನಿಗೆ ಗೊತ್ತಾಗ್ತದೆ.
ಅಂದ್ರೆ ನಿನಗೆ ಇನ್ನೂ ಅರ್ಥ ಆಗ್ಲಿಲ್ಲಲ್ಲ,
ಅರ್ಥ ಆಗುವುದಕ್ಕೆ ಏನು ಅಂತ ಬೇಡ.
ಏನು ಅಂತ ಅರ್ಥ ಆಗ್ಲಿಲ್ಲಲ್ಲ, ನಿನ್ಗೆ ಅರ್ಥ ಮಾಡ್ಬೇಕಲ್ಲ.
ಹಾ ಹಾ ಕೃಷ್ಣ, ನಿನ್ನ ಸ್ಪರ್ಶ ಮುಖೇನವಾಗಿ ನನ್ನಲ್ಲಿರುವಂತಹ ನೋವೆಲ್ಲ ಮಾಯವಾಗಿ ಹೋಯಿತು.
ಓ, ಹಾ,
ಮಾತು ಮಾತಿಗೂ ಕೇಳುವುದಕ್ಕೆ ಮುಂದಾಗುತ್ತಾ ಇದ್ದೀಯಲ್ಲ, ಎಡಕಿನ ಕಾಲಿಗೆ ಯಾಕೆ ಹೊಡೆಯಿತು ಎನ್ನುವುದಾಗಿ ಮಂಗ ಸಾರಿ ಸಾರಿ ಹೇಳಿದ್ದು ತ್ರೇತಾಯುಗದ ಹನುಮನೇ ನಾನು ರಾಮಭಟ್ಟ ಎನ್ನುವುದಾಗಿ ತಾತ್ಸಾರ ಭಾವದಿಂದ ನೋಡುವುದಕ್ಕೆ ಮುಂದಾದೆ.
ಹ್ಮ್, ಹೌದು, ಹಾ, ಸರಿ,
ಆದ್ರೆ ಈಗ ಸತ್ಯಾಂಶ ಏನೆನ್ನುವುದು ಸ್ಪಷ್ಟ ಅರ್ಥ ಆಯಿತು.
ಹಾ ಹಾ
ಅಂದ್ರೆ ಇದೆಲ್ಲ ನೀನು ಮಾಡಿದ ನಾಟಕ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ
ಅಹಂಕಾರದಿಂದ ವರ್ತಿಸಿದಂತ ಅಣ್ಣನ ಅಹಂಕಾರವನ್ನು ಮರ್ದಿಸಬೇಕು ಎನ್ನುವ ಕಾರಣಕ್ಕಾಗಿ ನೀವು ಇರುವರು ಸೇರ್ಕೊಂಡು ಈ ಕೆಲಸ ಮಾಡಿದ್ರಿ ಅಲ್ವಾ?
ಹಾ.
ನಮ್ದೆಂತ ಇಲ್ಲ, ಎಲ್ಲ ದೇವರದ್ದೇ.
ಆಗ್ಲಿ ಕೃಷ್ಣ.
ಆದ್ರೆ ಒಂದುಂಟು, ಇಲ್ಲಿಗೆ ಮುಗೀತು ಅಂತ ತಿಳ್ಕೊಳ್ಬೇಡ.
ಹಾ ಹಾ
ನಿಂದು ಮತ್ತೊಂದು ವೇಷ ಆಗ್ಬೇಕೀಗ. ನೀ ಇನ್ನೊಂದು ವೇಷ ಮಾಡ್ಬೇಕು,
ಒಂದು ವೇಷ ಮಾಡುವುದೇ ಕಷ್ಟ ಪುಣ್ಯಾತ್ಮ, ಇನ್ನೊಂದು ವೇಷ.
ಇನ್ನೊಂದು ವೇಷ ಆಗ್ಬೇಕು. ಹಾಗಂತ ಈ ರೀತಿ ಆಭರಣ ಕಟ್ಟಿಯೇ ವೇಷ ಆಗ್ಬೇಕು ಅಂತಿಲ್ಲ.
ಹಾ
ಆ ಹೊತ್ತು ವಾಲಿವಧೆಯ ಸಂದರ್ಭದಲ್ಲಿ ಗಜಪುಷ್ಪ ಮಾಲಿಕೆಯನ್ನ ಸುಗ್ರೀವನಿಗೆ ತಂದು ಹಾಕುವ ಹಾಕುವ ಕಾಲಕ್ಕೆ ನೀ ಹೇಗಿದ್ದೆ ನೋಡು, ಆ ರೀತಿ ಆ ರೀತಿ ವೇಷ ಆದ್ರೆ ಸಾಕು.
ಹ್ಮ್ ಹ್ಮ್ ಜಟಾವಲ್ಕಧಾರಿಯಾಗಿ ಕೃಷ್ಣ ಈ ಹಾ ಹಾ ಹಾ
ಅಂದ್ರೆ ಬಂದವ ಹನುಮಂತನೇ, ಅವನಿಗೆ ರಾಮರೂಪದ ದರ್ಶನದ ಆಕಾಂಕ್ಷಿಯಾಗಿ ಬಂದಿದ್ದಾನೆ.
ಹಾ
ನಾನು ರಾಮನಾದ್ರೆ ನೀನು ಲಕ್ಷ್ಮಣನಾಗಬೇಕು ಬೇಡವಾ?
ಕೃಷ್ಣ, ಈಗ ನನಗೆ ಅರ್ಥ ಆಯ್ತು ನೀನ್ ಯಾರು ನಾನು ಯಾರು ಎನ್ನುವುದಾಗಿ.
ಓ, ಹಾ,
ಆದಿಶೇಷನಾಗಿರುವಂತಹ ಹೊತ್ತಿನಲ್ಲಿ ನಾರಾಯಣನಾದವ ನೀನು, ರಾಮನಾಗಿರುವಂತಹ ಹೊತ್ತಿನಲ್ಲಿ ಲಕ್ಷ್ಮಣನಾಗಿದ್ದೀಯ.
ಹ್ಮ್, ಹಾ,
ಹಾಗೆ ಈ ಕಾಲದಲ್ಲಿ ಅಣ್ಣನ ಸ್ಥಾನವನ್ನು ನನಗೆ ಕೊಟ್ಟೆ, ಆದ್ರೆ ಅದು ಸದುಪಯೋಗ ಪಡಿಸಿಕೊಂಡವ ನಾನು ಅಲ್ವೇ ಅಲ್ಲ.
ಹ್ಮ್, ಹೌದು, ಸರಿ,
ಅಹಂಕಾರ ವರ್ತಿಸ್ತಾ ಇದ್ದಿ ಎನ್ನುವ ಕಾರಣಕ್ಕಾಗಿ ಮರುದಿಸುವುದಕ್ಕೆ ಮುಂದಾಗ್ತಾ ಇದ್ದಿ ಅಂತ ಆದ್ರೆ ಒಂದಲ್ಲ, ನಿನ್ನ ಜೊತೆಯಲ್ಲಿ ನಾಲ್ಕು ವೇಷ ಬೇಕಿದ್ರು ಮಾಡ್ತೇನೆ.
ಹ್ಮ್, ಹಾ,
ಆದಷ್ಟು ಬೇಗ ವೇಷದಲ್ಲಿ ಸಿದ್ಧರಾಗಿ ಬರ್ತೇನೆ.
ಸಂತೋಷ, ಹಾ, ಒಳ್ಳೇದ ಆದೀತು.
ಬರ್ತೇನೆ ನಾನು, ಆದಷ್ಟು ಬೇಗ ಬರ್ತೇನೆ.
ಒಳ್ಳೇದ.
ನಾರದ್ರೆ.
ಒಂದು ಅಧ್ಯಾಯ.